ರೈತ ಬಾಂಧವರಿಗೆ ನಮಸ್ಕಾರಗಳು. ನಾವೀಗ ದೇವದುರ್ಗ ತಾಲೂಕು ಕರಡೋಣ ಗ್ರಾಮದಲ್ಲಿದ್ದೀವಿ. ಮೆಲೀನಾ ಕಂಪ್ನಿಯವ್ರದ್ದು Poornima one zero double three ಈರುಳ್ಳಿ ಬೆಳೆಸಿದ್ದಾರೆ ರೈತರು. ಅದು ಯಾವ ಥರದ ಅಂತೇಳಿ ರೈತರದ್ದು ಕೇಳಿ ತಿಳಿದುಕೊಳ್ಳೋಣ. ನಮ್ಮ ಹೆಸರು ಬಂದು ಬಾಬು, ದೇವದುರ್ಗ, ರಾಯಚೂರು ಜಿಲ್ಲಾ ಎಂಪ್ಲಾಯ್. ರೈತರೇ ನಮಸ್ಕಾರ.
ಹಾಂ ನಮಸ್ಕಾರ ರೀ.
ತಮ್ಮ ಹೆಸರು ರೈತರೇ?
ಬಸವ ರೀ. ನಮ್ಮೂರು ಬಂದು ಕರಡೋಣ ರೀ, ದೇವದುರ್ಗ ತಾಲೂಕು, ರಾಯಚೂರು ಜಿಲ್ಲೆ ರೀ.
ತಮ್ದು ಯಾವ ಸರ್? ಯಾವ ಕಂಪ್ನಿ ಸರ್ ಇದು ಬೀಜ?
ಮೆಲೀನಾ ಕಂಪ್ನಿ ಮು ಪೂರ್ಣಿಮಾ.
ಹಾಂ ರೀ.
ಮುಂಚೆಗೆ ಬಂದ್ಬಿಟ್ಟು ಹೇಳಿದ್ರೆ ಹತ್ತಲಿಕ್ಕೆ ಮುಂಚೆಕನೆ ನಾಟಿ ಮಾಡೋಕ್ಕೆ ಮುಂಚೆಗೆ ಇದು ಸೈಜ್ ಚೆನ್ನಾಗಿ ಬರ್ತರಿ, ನಮ್ಮ ಬೀಜ ತಗೋರಿ, ಇದು ಚೆನ್ನಾಗಾಗುತ್ತೆ ಅಂತ ಹೇಳಿದ್ರಿ.
ಹಾಂ ರೀ. ಎಲ್ಲಿ ತಗೊಂಡ್ರಿ ಸರ್ ಬೀಜ?
ದೇವದುರ್ಗದ ತಗೊಂಬಂದ್ರಿ ಎರಡು ಪ್ಯಾಕೆಟ್, ನೋಡೋಣ ಸ್ಯಾಂಪಲ್ ಅಂದ್ಬಿಟ್ಟು ಎರಡು ಪ್ಯಾಕೆಟ್ ತಗೊಂಬಂದ್ರಿ. ಸೈಜಿನ ಚೆನ್ನಾಗಿ ಅದು ಮಾ ನಾಟಿ ಮಾಡಿ ಮೂರು ತಿಂಗಳು ಆಯ್ತು ರೀ.
ಯಾವಾಗ ನಾಟಿ ಮಾಡಿದ್ರಿ ಸರ್?
ಮೂರು ತಿಂಗಳೊಳಗೆ ಕಟಾಕ್ ಬಂದದ.
ಮೂರು ತಿಂಗ್ಳದಾಗ ಕಟ್ ಮಾಡಿದ್ರಿ.
ಹಾಂ, ಮೂರು ತಿಂಗಳದಾಗ ಈ ಸೈಜ್ ಬಂದ ನೋಡ್ರಿ, ಕಾಣಿಸ್ತಾ ನೋಡ್ರಿ.
ಹಾಂ ಹಾಂ ಸರ್. ನೀವು ಸುಮಾರು ರೈತರೇ, ನೀವು ಎಷ್ಟು ವರ್ಷದಿಂದ ಉಳ್ಳಾಗಡ್ಡಿ ಮಾಡ್ತಾಯಿದ್ದೀರಿ?
ನಾ ಮಾಡೋಕೆ ಒಂದು ಎಂಟು ವರ್ಷ ಆಯ್ತು ರೀ.
ಹಾಂ ರೀ.
ಆದ್ರೂ ಈ ಸೈಜ್ ಇದು ಸುಗ್ಗಿ ಬೇಸೆ ಸುಗ್ಗಿ ಬೆಳೆ ಈ ಥರ ಬಂದಿದ್ದಿಲ್ಲ ರೀ.
ಹಾಂ ರೀ.
ಇದೇ ಫಸ್ಟ್ ಇದು ಈ ಕಲರು, ಈ ಸೈಜು ದಪ್ಪ ಗಿಪ್ಪ ಇದೇ ಚೆನ್ನಾಗಿ ಬಂದದ ರೀ. ಮುಂದಾದ್ರೆ ಇದೇ ಮಾಡ್ಬೇಕಂತ ಮಾಡಿರಿ ಒಂದು ಎರಡು ಎಕರೆ.
ರೈತರೇ, ನಿಮ್ಮೂರಾಗ ಫಸ್ಟ್ ನೀವು ತಗೊಂಡಿದ್ದೀರಿ ಇದು ಬೀಜ?
ಫಸ್ಟ್ ನಾನೇ ಮಾಡಿರೋದು.
ಹ್ಞೂ. ಎಕರೆಗೆ ಇದು ಇಳುವರಿ ಎಷ್ಟು ಬರ್ಬೋದು ರೀ? ಎಷ್ಟು ಕ್ವಿಂಟಲ್?
ಬರ್ಬೋದ್ರಿ ಮಿನಿಮಮ್ ಚೆನ್ನಾಗಿದೆ. ಈ ವರ್ಷ ಮಳೆ ಗಿಳೆ ಒಂದು ಮೂರು ವಾರ ಆಯ್ತು ಮಳೆ ಬಿದ್ದು, ಮಳೆ ಒಂದೇ ರೀತಿ ಮಳೆ ಬಿತ್ತು, ಕಡ್ಗಾಗ್ಬಿಟ್ಟು ಎಲ್ಲ ಜಾಸ್ತಿ ವೇಸ್ಟ್ ಆಗಿದೆ. ಮಳೆ ಬಿದ್ದಿಲ್ಲ ಅಂದ್ರೆಗಿನ ಎಕ್ರೆ ಮಿನಿಮಮ್ ಅಂದ್ರೆ ಒಂದು ನೂರು ಕ್ವಿಂಟಲ್ ಬರುತ್ತೆ ರೀ ಚೆನ್ನಾಗಿ ಇದು ಮಾಡಿದ್ರೆ.
ಹಾಂ ರೀ. ನಿಮ್ಗೆ ಕಾಯಿ ಸೈಜ್ ಆಗಲಿ ಕಲರ್ ಆಗಲಿ ಯಾವ ಥರ ಅನಿಸ್ತದೆ ರೀ?
ನೋಡಿರಿ ಸೈಜ್ ಫುಲ್ ದಪ್ಪ ಇದೆ ನೋಡ್ರಿ, ಕಲರ್ನ ಹಂಗಿದೆ ಸೈಜ್.
ಈಗ ಉಳ್ಳಾಗಡ್ಡಿ ಕಿತ್ತಿರಲ್ರಿ, ರೈತರು ಬಂದು ಮಾರ್ಕೆಟ್ದಲ್ಲಿ ಕೇಳಿದಾರ ಯಾರನ್ನ? ರೈತರು ಬಂದಿದ್ರು ಬ್ರೋಕರ್ಗಳು?
ಹಾಂ, ಕೇಳಿ ಹೋಗ್ಯಾರ. ಇನ್ನು ಕಟಾವಾಗಲ್ಲ ಅಂತ ಕೇಳಿ ಬ ಮೊನ್ನೆ ಬಂದ್ರಿ ಕೇಳಕ್ಕೆ, ಕಟಾವ್ ಆದ್ಮ್ಯಾಗ್ರಿ ಅಂತ ಹೇಳ್ರಿ.
ಯಾವ ಥರ ಕೇಳಿದ್ರಿ ಸರ್?
ನಾಲ್ಕೂವರೆ ತನ ಐದು ಐದು ಸಾವಿರ ತನಕ ಕೇಳ್ಯಾರ.
ಹೌದು ರೀ.
ಇನ್ನು ಕಟಾವ್ ಆದ್ಮ್ಯಾಗ ಹೇಳ್ತು ಅಂತ ಹೇಳಿವ್ರಿ ನಾವು. ಅದಕ್ಕೆ ಕಟಾವ್ ಆಗುತ್ತಾನೆ ಯಾವ್ದು ಇನ್ನೂ ಮಾತಾಡಲಿ.
ನೀವು ಎಷ್ಟು ಎಕರೆ ಹಾಕಿರಿ ಸರ್ ಉಳ್ಳಾಗಡ್ಡಿ?
ಮಿನಿಮಮ್ ಅಂದ್ರೆ ಇವಾಗ ಇನ್ನೂ ಹೊಸ ಬೀಜ ಅಲ್ರಿ, ಅದಕ್ಕೆ ಸ್ವಲ್ಪ ಹಾಕಿನಿ, ಮಿಕ್ಕಿದ್ದೆಲ್ಲ ಹತ್ತಿನೇ ಮಾಡಿದ್ನಿ.
ಹಾಂ ರೀ. ಹಾಂ ಹಾಂ ಸರ್. ನಿಮ್ಮ ಊರಲ್ಲಿ?
ಇವಾಗ ಇವಾಗ ಏನೋ ಕನ್ಫರ್ಮ್ ಆಗಿದ್ರಿ, ಮುಂದೆ ಬಂತಂದ್ರೆ ಅದೇ ಇದೇ ಮಾಡ್ಬೇಕಂತ ಮಾಡಿ ಮುಂದೆ ಒಂದು ಎರಡು ಎಕರೆ ಮಾಡ್ಬೇಕಂತ ಮಾಡಿ ಒಂದು ಹತ್ತು ಪ್ಯಾಕೆಟ್.
ಹಾಂ ರೀ. ಹಾಂ, ನಿಮ್ಗೆ ಹಾಕಿದ ಸಂತೋಷ ರೀ.
ಈಗ ಸಂತೋಷ ಆಗಿದೆ, ಪರವಾಗಿಲ್ಲ. ಸೈಜ್ ಎಲ್ಲ ಕಲರ್
ರೈತರೇ ನೋಡಿದಾರೆ, ಇವರು ಬಸವ ಅಂತೇಳಿ ರೈತರು Melyna company Poornima one zero double three ಹಾಕಿದ ರೈತರು ಭಾಳ ಸಂತೋಷ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದು ಈರುಳ್ಳಿ ಬೀಜ ಹೆಚ್ಚಿನ ಇಳುವರಿ ತಗೋಬೋದು. ನಿಮ್ಮ ಖರ್ಚು ಯಾವ ಥರ ರೈತರೇ ಇದು?
ಖರ್ಚು ಅದಕ್ಕಿಂತ ಇನ್ನೂ ಕಡಿಮೆ ರೀ.
ಹಾಂ ರೀ.
ಒಂದೇ ಸಲ ಗೊಬ್ಬರ ಹಾಕಿನಿ, ಗೊಬ್ಬರ ಕೂಡ ಹಾಕಿಲ್ಲ. ಮಳೆ ಬಂತಲ್ಲ ಹಂಗಾಗಿ ಗೊಬ್ಬರನೂ ಹಾಕಿಲ್ಲ ರೀ. ಗೊಬ್ಬರ ಹಾಕಿದ್ರೆ ಚೆನ್ನಾಗಿ ಬರ್ತದೆ. ಒಂದೇ ಸಲ ಹಾಕಿನಿ ಗೊಬ್ಬರ.
ನಿಮಗೆ ರೈತರೇ ಇದು ಹೆಚ್ಚು ಈ ವರ್ಷ ಅಂದರೆ ಮಳೆಗಾಲ ಹೆಚ್ಚಾಯ್ತು ರೀ. ಕಂಟಿನ್ಯೂ ಹದಿನೈದು ದಿನ ಮೂರು ವಾರ ಮಳೆ ಬಂತು. ಮೂರು ವಾರ ಮಳೆ ಬಂದ್ರೆ ಇದು ಕಾಯಿ ಈ ಥರ ಹಿಡ್ದಿದೆ ರೀ.
ಹ್ಞೂ ರೈಟ್,
ನಿಮ್ಗೆ ಯಾವ ಥರ ಅನಿಸ್ತದೆ ರೀ?
ಇದೇ ಚೆನ್ನಾಗಿದೆ ಅನಿಸ್ತದೆ ರೀ. ಕೆಲವ್ರು ಮಾಡ್ಯಾರ ಅವೆಲ್ಲ ಬೇರೆ ಬೇರೆ ಮಾಡ್ಯಾರ, ಆದ್ರೂ ಈ ಥರ ಬಂದಿಲ್ಲ ರೀ. ಎಲ್ಲ ಕೆಡಕ್ ಜಾಸ್ತಿ ಆಗ್ಯಾವ್ರಿ. ಮಳೆ ಬಂದ್ಬಿಟ್ಟು ಜಾಸ್ತಿ ಕೆಟ್ಟದ್ರಿ. ಇದು ಕೆಡಕ್ ಬಂದಿಲ್ಲ ರೀ, ಕಡಿಮೆ ಆದ್ರಿ ಕೆಡಕ್
ಓಕೆ, ಜಾಸ್ತಿ ಕೆಟ್ಟಿಲ್ಲ ರೀ ಗೆಡ್ಡೆ, ಭಾಳ ಚೆನ್ನಾಗಿದೆ ಸೈಜ್ ಆಗಲಿ ಕಲರ್ ಆಗಲಿ.
ಜಾಸ್ತಿ ಕೆಟ್ಟಿಲ್ಲ ರೀ. ಹ್ಞೂ ಭಾಳ ಹ್ಞೂ ಸೈಜ್ ಆಗಲಿ ಕಲರ್ ಕಲರ್ ಆದ್ರೂ ಆಟೋಮೆಟಿಕ್ ಕಲರ್ ಚೆನ್ನಾಗಿದೆ ರೀ ಅದು ಬೀಜ.
ಇಲ್ಲ ದೇವದುರ್ಗದ ಭಾಗದಾಗ ಅಂದರೆ ಅರಕೇರ ಆಗಲಿ ಕೊತ್ತದಡ್ಡಿ ಯಮನೂರು ಭಾಳ ಹಾಕ್ತಾರೆ ಸರ್ ಉಳ್ಳಾಗಡ್ಡಿ.
ಕರೆಕ್ಟ್,
ನಿಮ್ಗೆ ಈ ಮೆಲೀನಾ ಕಂಪ್ನಿ ಬೀಜ ಯಾವ ಥರ ಅನಿಸ್ತೆ?
ಚೆನ್ನಾಗಿದೆ ಅನಿಸ್ತದೆ ರೀ. ಇದೇ ಮಾಡ್ಬೇಕಂತ ಮಾಡಿರಿ ಮುಂದೆ ಅಂತ ಹೇಳ್ರಿ.
ರೋಡ್ ಸೈಡಿಗೆ ಇದೆ ಅಲ್ರಿ ಹೊಲ, ಬಂದು ನೋಡ್ತಾ ಇದ್ದಾರೆ ರೈತರು ದಿನ ಒಂದು ಇಬ್ಬರು ಮೂವರು.
ಬಂದು ನೋಡ್ತಾರೆ, ಹ್ಞೂ ಬರ್ತಾರೆ ಬರ್ತಾರೆ ಹೆಂಗಾಗಿದೆ ಅಂತ ಬಂದು ಬಂದು ನೋಡಿ ಹೋಗ್ತಾರೆ ರೀ. ನಮಗೂ ಬೇರೆ ಬೀಜ ಮಾಡೀವಿ ಎಲ್ಲ ಲಾಸ್ ಆಗಿದೆ ಅಂತ ಅಂತಾರೆ.
ಇದೇ ಬೀಜನ ಮಾಡ್ಬೇಕಂತ ಹೇಳ್ಯಾರ ಮುಂದೆ.
ನೋಡ್ರಿ ರೈತರೇ, ಕಡಿಮೆ ಬಂಡವಾಳದಲ್ಲಿ ಹೆಚ್ಚು ಲಾಭ ತೆಗಿಬೋದು ಮೆಲೀನಾ ಕಂಪ್ನಿ ಉಳ್ಳಾಗಡ್ಡಿ ರೈತರು ಹೇಳ್ತಿದ್ದಾರೆ. ಪಕ್ಕದ ಹೊಲದ ರೈತರು ಬಂದಿದ್ದಾರೆ, ಅದು ಯಾವ ಥರದ ಅಂತೇಳಿ ರೈತರು ಕೇಳಿ ತಿಳಿದುಕೊಳ್ಳೋಣ. ರೈತರೇ ನಮಸ್ಕಾರ, ತಮ್ಮ ಹೆಸರು ರೀ?
ನಮ್ಮ ಹೆಸರು ಶರಣಪ್ಪ ಅಂತ ಹೇಳಿ.
ತಮ್ದು ಯಾವ ಊರು ಸರ್?
ನಮ್ಮದು ಕಾಡು
ಇದು ಹೊಲ ನಿಮ್ಮ ಹೊಲದ ಬಾಜು ರೀ?
ನಮ್ಮ ಹೊಲ್ದ ಬಾಜ್ರಿ. ಇದು ಮಿಲಿನ ಕಂಪ್ನಿ ಹಾಕ್ಯಾರ, ಭಾಳ ಚೆನ್ನಾಗಿ ಬಂದದ, ಭಾಳ ಚೆನ್ನಾಗಿ ಬಂದದ. ನೆಕ್ಸ್ಟ್ ಟೈಮ್ ನಾವು ಇದೇ ಮಾಡ್ಬೇಕಂತ ಮಾಡಿದೀವಿ ರೀ.
ನೀವು ಎಷ್ಟು ಎಕರೆ ಮಾಡ್ಬೇಕು ಮಾಡ್ರಿ?
ನಾವೊಂದು ಎರಡು ಮೂರು ನಾಲ್ಕು ಎಕರೆ ಮಾಡ್ತೀವಿ ನೆಕ್ಸ್ಟ್ ಟೈಮ್.
ರೈತರೇ, ಈಗ ನಿಮ್ಮೂರಲ್ಲಿ ಭಾಳ ಭಾಳ ವೆರೈಟಿ ಹಾಕಿದ್ದಾರೆ. ನಮ್ಮ Melyna company Poornima one zero double ತ್ರೀಗೆ ಮತ್ತು ಬೇರೆ ಕಂಪ್ನಿ ಬೀಜ ಯಾವ ಥರ ಅನಿಸ್ತದೆ ರೀ?
ಬೇರೆ ಎಲ್ಲ ಈ ಥರ ಬಂದಿಲ್ಲ ರೀ, ಮಳೆ ಬಂದು ಕೆಟ್ಟು ಭಾಳ ಹೋಗ್ಯದ ರೀ. ಇದೇ ನಿಮ್ಮದೇ ಸ್ವಲ್ಪ ಪರವಾಗಿಲ್ಲ ಮಿಲಿನ ಕಂಪ್ನಿ.
ಮೆಲೀನಾ ಕಂಪ್ನಿ ರೀ ಭಾಳ ಚೆನ್ನಾಗಿದೆ ರೀ. ಕಾಯಿ ಸೈಜ್ ಆಗಲಿ ಕಲರ್ ಆಗಲಿ.
ಭಾಳ ಚೆನ್ನಾಗಿ ಸೈಜು ಕಲರು ಭಾಳ ಚೆನ್ನಾಗಿ ಅದ ರೀ. ರೇಟನ್ನು ಸ್ವಲ್ಪ ಜಾಸ್ತಿ ಹೋತ್ ರೀ.
ನೀವು ಮುಂದಕ್ಕೆ ಎಷ್ಟು ಎಕರೆ ಹಾಕ್ಬೇಕು ಮಾಡಿರಿ ರೈತರು?
ಒಂದು ಮೂರರಿಂದ ನಾಲ್ಕು ಎಕರೆ ಹಾಕ್ಬೇಕಂತ ಮಾಡಿ.
ರೈತರೇ ನೋಡ್ರಿ, ಪಕ್ಕದ ಹೊಲದ ರೈತರು ಕೂಡ ಬಂದಿದ್ದಾರೆ. ಭಾಳ ಚೆನ್ನಾಗಿದೆ, ಸಂತೋಷವಾಗಿ ಹೇಳ್ತಾ ಇದ್ದಾರೆ ಭಾಳ ಚೆನ್ನಾಗಿದೆ ಅಂತೇಳಿ. ಕಾಯಿ ಸೈಜ್ ಆಗಲಿ ಕಲರ್ ಆಗಲಿ ರೈತರೇ ನೋಡ್ಬೋದು ನೀವೇ ಯಾವ ಥರ ಇದೆ ಅಂತೇಳಿ. ಕಾಯಿ ಆಗಲಿ ಗಡ್ಡೆ ಯಾವ ಥರ ಇದೆ, ಕಲರ್ ಆಗಲಿ. ರೈತರೇ, ನಿಮ್ಮ ಕಲರ್ ಯಾವ ಥರ ಅನಿಸುತ್ತೆ ರೀ?
ಕಲರ್ ಸೂಪರ್
ಕಲರ್ ಚೆನ್ನಾಗೈತೆ,
ಹಾಂ ರೀ.
ಚೆನ್ನಾಗಿದೆ.
ಕಲರ್ ನಂಬರ್ ಒನ್ ಐತೆ, ಮಾರ್ಕೆಟಲ್ಲಿ ನಂಬರ್ ಒನ್ ಮಾರ್.
ಈಗ ದೇವದುರ್ಗದ ಅಕ್ಕಪಕ್ಕ ರೈತರಿಗೆ ನೀವು ಯಾವ ಥರ ಹೇಳ್ತೀರಿ ಸಲಹೆ?
ಏನಂದ್ರೆ ಚೆನ್ನಾಗಿ ಮಾಲ್ ಮಾತ್ರ ಚೆನ್ನಾಗಿ ಬಂದ ನಮ್ಗಂತ್ರ ಇಂಟ್ರೆಸ್ಟ್ ಆಗಿದೆ. ನಾವು ಮುಂದೆ ಮಾಡ್ದಂತ್ರ ಇದು ಇನ್ನೊಬ್ರು ಕೇಳಿದ್ರು ಪೂರ್ಣಿಮಾ ಇದೇ ಮಾಡ್ಬೇಕಂತ ಹೇಳ್ತೀವಿ ರೀ, ಒನ್ ಜೀರೋ ಡಬಲ್ ತ್ರೀ.
ರೈತರೇ ನೋಡ್ರಿ, ಭಾಳ ಚೆನ್ನಾಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ ರೈತರು. ಕಾಯಿ ಈಗ ಗಡ್ಡೆ ನೋಡ್ಬೋದು ಯಾವ ಥರ ಇದೆ ಅಂತೇಳಿ. ರೈತರು ಮಾತ್ರ ಹಾಕಿದ್ದು ಸಂತೋಷ ಆಗಿದ್ದಾರೆ. ಧನ್ಯವಾದಗಳು.